ಬೆಂಗಳೂರಲ್ಲಿ ರಸ್ತೆ ಗುಂಡಿಗೆ ಮತ್ತೊಂದು ಬಲಿಯಾಗಿರೋದು. ಬೈಕ್ಗೆ ಕಾರು ಡಿಕ್ಕಿ ಹೊಡೆದು ಕೆಳಗಡೆ ಬಿದ್ದಿರೋದು ಮಗು. ಮಗು ಕೆಳಗಡೆ ಬಿದ್ದಾಗ ಕಾರ್ ಹರಿದು ಬಿಟ್ಟಿದೆ ಆ ಮಗುವಿನ ಮೇಲೆ. ಎರಡು ವರ್ಷದ ಬಾಲಕ ತ್ರಿಶೂಲ್ ಅಂತ ಹೇಳಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಘೋರ ಅಲ್ವಾ, ಹೃದಯ ವಿದ್ರಾವಕ ಅಲ್ವಾ ಇವೆಲ್ಲವೂ ಕೂಡ. ಪುಟಾಣಿ ಮಕ್ಕಳು ಸತ್ತು ಹೋಗೋದಿದೆಯಲ್ರಿ, ಪುಟಾಣಿ ಮಕ್ಕಳು ಸತ್ತು ಹೋಗೋದಿದೆಯಲ್ಲ, ಹೇಳ್ತಾರಲ್ಲ ಅತ್ಯಂತ ಚಿಕ್ಕ ಶವಪೆಟ್ಟಿಗೆಗಳು ತುಂಬ ಭಾರ ಅಂತೆ. ಅಂದರೆ ಪುಟ್ಟವರು, ಪುಟ್ಟ ಏಜಿನವರು, ಪುಟಾಣಿ ಮಕ್ಕಳುಗಳು ಅವರು ತೀರ್ಕೊಂಡ್ಬಿಟ್ಟಾಗ ಆ ಹೆಣ, ಆ ದುಃಖ, ಆ ಘೋರ ತುಂಬ ಘೋರವಾಗಿರುತ್ತದು ಅಂಥೇಳಿ ಅದರ ಅರ್ಥ. ನೋಡಿ, ಇಲ್ಲಿ ಒಂದು ಗು ಗಾಡಿಗೆ ಗುದ್ದುಬಿಟ್ಟು ಆ ಮಗು ಕೆಳಗಡೆ ಬಿದ್ದಿದೆ. ಮಗು ಕೆಳಗಡೆ ಬಿದ್ದಾಗ ಆ ಮಗುವಿನ ಮೇಲೆ ಕಾರ್ ಹರಿದು ಬಿಟ್ಟಿರೋದು ಬೆಂಗಳೂರಿನ ಮಹದೇವಪುರದಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. ಒಂದು ರಸ್ತೆ ಕಾಮಗಾರಿ ನಮ್ಮ ನಮ್ಮ ಈ ನೆಲದಲ್ಲಿ ನೆಟ್ಟಗೆ ಮಾಡೋಕ್ಕಾಗಲ್ಲ ಇವರಿಗೆ ಅಂತ ಹೇಳಿದ್ರೆ ಇನ್ನೇನಕ್ಕೆ ನಮ್ಮ ಹತ್ರ ಟ್ಯಾಕ್ಸ್ ತೊಗೋತಾರೆ ಇವರು? ರಸ್ತೆ ಕಾಮಗಾರಿ, ಒಂದು ಬ್ರಿಡ್ಜು, ಒಂದು ಮೋರಿ, ಅದರಲ್ಲಿ ಗುಂಡಿಗಳು, ಗುಂಡಿ ಬೀಳಬೇಕು, ಈಗ ರೋಡ್ ಹಾಕಬೇಕು, ಟಾರ್ ಹಾಕಬೇಕು, ಈಗ ಮೂರು ತಿಂಗಳು ಗುಂಡಿ ಬಿದ್ದರೇ ಅವ್ರಿಗೆ ಕರೆಕ್ಟಾಗಿ ವಸೂಲಿ ಅಂತ. ಗುಂಡಿ ಬಿದ್ದಿಲ್ಲ ಅಂದರೆ ಪರ್ಮನೆಂಟಾಗಿ ಆ ರೋಡ್ ಇದ್ಬಿಟ್ರೆ ಗಿಟ್ಟಲ್ವಲ್ಲ, ಮತ್ತೆ ಮತ್ತೆ ಟೆಂಡರ್ ಕರಿತಾ ಇರಬೇಕು, ಮತ್ತೆ ಮತ್ತೆ ಆ ಟೆಂಡರ್ ತಗೋತಾ ಇರಬೇಕು ಯಾರಾದರೂ, ಮತ್ತೆ ಮತ್ತೆ ಅದು ಗುಂಡಿ ಬೀಳಬೇಕು, ಮತ್ತೆ ಇನ್ನೊಂದು ಸಲ ಟೆಂಡರ್ ಕರೀಬೇಕು, ಅದರಲ್ಲಿ ಕಮಿಷನ್ ಬರಬೇಕು. ಇದೇ ತಾನೇ ಇಡೀ ವ್ಯವಸ್ಥೆನೇ ಹೀಗಲ್ವೇನ್ರಿ? ಈ ಗೌರ್ಮೆಂಟ್ ಆ ಗೌರ್ಮೆಂಟ್ ಅಂತಲ್ಲ, ಎಲ್ಲ ಗೌರ್ಮೆಂಟ್ ಹಣೆ ಬರನೂ ಇದೇನೆ, ಎಲ್ಲ ಗೌರ್ಮೆಂಟ್ ಕಾಲದಲ್ಲೂ ಅದೇನೆ. ರಸ್ತೆ ಮೋರಿ ಹಾಕಿದ ಮೂರು ತಿಂಗಳಿಗೆ ಇನ್ನೊಬ್ಬರು ಅಗಿಯೋಕ್ಕೊಬ್ಬರು, B W S S B, ಇನ್ನೊಬ್ಬರು ಮತ್ತೊಬ್ಬರು ಅವ್ರು ಬಂದು ಅಗಿಯೋದದು. ಅಗದು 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 ಎಲ್ಲ ಕಡೆ ಒಂದು ರೋಡೆಲ್ಲ ನೆಮ್ಮದಿಯಾಗಿ ಆರಾಮ ನಾವು ಟ್ರಾವೆಲ್ ಮಾಡಬಹುದು ಅಂತ ಒಂದು ರೋಡ್ ತೋರಿಸ್ಬಿಟ್ರಿ. ಇಲ್ಲ, ಇದೆಲ್ಲ ದಾಟ್ಕೊಂಡು ಮನುಷ್ಯ ಸರ್ಕಸ್ ಮಾಡ್ಕೊಂಡು ಹೋಗಬೇಕು. ಏನು ತಪ್ಪಿಗೆ, ಏನು ತಪ್ಪಿಗೆ ಹೇಳಿ, ಯಾರು ತಪ್ಪಿಗೆ ಅಂತ ಆ ಮಗು ಸಾಯಬೇಕಾಗಿತ್ತು ಇವತ್ತಿಗೆ? ಆ ಮಗುವಿನದೇನು ತಪ್ಪು ಅಂತ ನೋಡಿ. ಕಳೆದ ಆರು ತಿಂಗಳಿಂದ ಒಂದು ರಸ್ತೆ ಕಾಮಗಾರಿ ನಡೆಯುತ್ತೆ. ಇದು ಈ ಈ ನಮ್ಮ ರಾಜ್ಯದ, ಈ ದೇಶದ ದೊಡ್ಡ ವಿಶಿಷ್ಟ ಮತ್ತು ವಿಚಿತ್ರ ಇದು. ಆರಾರು ತಿಂಗಳು, ಒಂದು ವರ್ಷ, ಎರಡು ವರ್ಷ, ಒಂದೊಂದು ಬ್ರಿಡ್ಜ್ಗಳು ಹತ್ತು ವರ್ಷ, ಹದಿನೈದು ವರ್ಷ ನಮ್ಮ ದೇಶದಲ್ಲಿ ಮಾತ್ರ ಸಾಧ್ಯ, ಇನ್ನೆಲ್ಲೂ ಸಾಧ್ಯ ಇಲ್ಲ ಇದು. ಆರು ತಿಂಗಳಿಂದ ಮಾಡಿದ್ದೇ ರೋಡ್. ಎಷ್ಟು ಹೊತ್ತು ಬೇಕು ಹೇಳ್ರಿ ಇವತ್ತಿನ ಟೆಕ್ನಾಲಜಿಯಲ್ಲಿ? ನಿಜವಾಗಿಯೂ ಒಂದು ರೋಡ್ ನಾವು ಮಾಡಬೇಕು, ಇಷ್ಟು ಕಿಲೋಮೀಟ್ರ್ ರೋಡ್ ಮಾಡಬೇಕು ಅಂತ ಹೇಳಿದ್ರೆ ಇರುವಂಥ ಹಣದಲ್ಲಿ ಎಷ್ಟು ವರ್ಷಗಳು ಬೇಕಾಗ್ತವೆ ಇವ್ರಿಗೆ? ಒಂದು ತಿಂಗಳು ಬೇಡ ರೀ, ಒಂದು ತಿಂಗಳು ಕೂಡ ಬೇಕಾಗಲ್ಲ ಇವ್ರಿಗೆ. ಆರು ತಿಂಗಳಿಂದ ರೋಡ್ ಮಾಡಿಕೊಂಡು ಅಲ್ಲಿರೋ ಗುಂಡಿಗಳಿಗೆ ಜನ ಸರ್ಕಸ್ ಮಾಡಬೇಕಲ್ಲ ಅಲ್ಲಿ. ಅದು ಮಾಡಿ ಮಗು ಕೆಳಗಡೆ ಬಿದ್ದಿದೆ, ಮಗುವಿನ ಮೇಲೆ ಕಾರ್ ಹರಿದಿದೆ, ಸತ್ತು ಹೋಯ್ತು ಮಗು. ತ್ರಿಶೂಲ್ ಅಂತ ಎರಡೇ ವರ್ಷ ಈ ಮಗುಗೆ.
ಮೀಡಿಯಾದವ್ರು ಬರ್ಬೇಕಿಲ್ಲ.